மங்களமணி மங்களமணி தேவிஞ்சரே ரே நிச்சய தாம்பூலம் கை கொனு வேளா மங்களமணி மங்களமணி தேவிஞ்சரே ரே நிச்சய தாம்பூலம் கை கொனு வேளா மங்களமணி மங்களமணி தேவிஞ்சரே ಶಿವ ಪಾರ್ವತುಲೆ ಪ್ರಧಾನ ಅತಿಥುಲು ಲಕ್ಷ್ಮೀ ನಾರಾಯಣುಲೇ ಬಚ್ಚ ದೇವ ಶಿವ ಪಾರ್ವತುಲೆ ಪ್ರಧಾನ ಅತಿಥುಲು ಲಕ್ಷ್ಮೀ ನಾರಾಯಣುಲೇ ಬಚ್ಚ ದೇವ ಚಂಗ ಮಂಗಳಮನಿ ಮಂಗಳಮನಿ ದೇವ ಸರೇ నిశ్చయ తాంబూలం గైకొను వేళ మంగళమణి మంగళమణి దీవి చ రే అష్టపాలకులే ఆత్మసాక్షిగా సూర్యచంద్రులే ప్రత్యక్ష దీవన నందించంగా అష్టదీక్పాలకులే ఆత్మసాక్షిగా ಸೂರ್ಯಚ ಪ್ರತ್ಯಕ್ಷ ದೀವನಲಂದ ಮಂಗಳಮನಿ ಮಂಗಳಮನಿ ಜೀವ ನಿಶ್ಚಯ ತಾಂಬೂಲಂ ಗೈಕೊನು ವೇಳಾ ಮಂಗಳಮನಿ ಮಂಗಳಮನಿ ದೀವಂಚ ರೇ ನಿಶ್ಚಯ ಕೈಕೊನು ವೇಳಾ ಮಂಗಳಮಣಿ ಮಂಗಳಮಣಿ ದೀವಿಂಚರೆ ಗೃಹ ಮುನ ವಿವಾಹ ಕಾಂತುಲು ವೆಲ್ಲಿ ಬಿರಿಯಾಗ ಪಿ ಶುಭಲೇಖಲೇ ವ್ರಾಯ ಗೃಹ ಮುನ ವಿವಾಹ ಕಾಂತಲು ಬೆಳ್ಳಿ ಬಿರಿಯಾಗ ಪಿ ಶುಭಲೇಖಲೇ ಮಂಗಳಮಣಿ ಮಂಗಳಮಣಿ ದೇವನ್ ಚರೇ ನಿಶ್ಚಯ ತಾಂಬೂಲಂ ಗೈಕೊನು ವೇಳಾ ಮಂಗಳಮನಿ ಮಂಗಳಮನಿ ದೇವ ಚರೇ ನಿಶ್ಚಯ ತಾಂಬೂಲಂ ಗೈಕೊನು ವೇಳಾ ಮಂಗಳಮನಿ ಮಂಗಳಮಣಿ ದೇವೇ